ಬಹುಸಂಖ್ಯಾತ ಜನರು ಭೂಮಿಯಲ್ಲಿ ವಾಸಿಸುತ್ತಿದ್ದ ಕಾಲದಲ್ಲಿ ದೇವರು ಒಂದು ದುಃಖಕರ ನೋಟವನ್ನು ಕಂಡರು. ಭೂಮಿಯ ಜನರೆಲ್ಲ ತಮ್ಮ ಜೀವನದಲ್ಲಿ ಪಾಪದಲ್ಲಿ ತೊಡಗಿಕೊಂಡಿದ್ದರು. ಹಿಂಗು, ತಿರುಗು, ಅಕ್ರಮ, ಹಿಂಸೆ, ಕಳ್ಳತನ, ಹತ್ಯೆ ಮತ್ತು ಎಲ್ಲಾ ರೀತಿಯ ದುಷ್ಟತೆ ಭೂಮಿಯನ್ನು ಮುಚ್ಚಿ ಹಾಕಿದವು. ದೇವರ ಹೃದಯಕ್ಕೆ ಇದು ತುಂಬಾ ನೋವು ನೀಡಿತು. ದೇವರು ಹೇಳಿದರು, ನಾನು ಸೃಷ್ಟಿಸಿದ ಮನುಷ್ಯನನ್ನು ನಾಶಮಾಡಲು ನಿರ್ಧರಿಸಿದ್ದೇನೆ, ಏಕೆಂದರೆ ಅವರ ಹೃದಯದ ಯೋಚನೆಗಳು ಸದಾ ದುಷ್ಟವೇ ಆಗಿವೆ. ಆದರೆ ದೇವರ ಕಣ್ಣಿಗೆ ಒಬ್ಬ ವ್ಯಕ್ತಿ ಧರ್ಮನಿಷ್ಠನಾಗಿ ಕಾಣಿಸಿಕೊಂಡನು. ಅವನ ಹೆಸರು ನೋಹ. ನೋಹನು ದೇವರಲ್ಲಿ ನಂಬಿಕೆ ಇಟ್ಟುಕೊಂಡವನಾಗಿದ್ದ, ದೇವರ ಮಾರ್ಗದಲ್ಲಿ ನಡೆಯುತ್ತಿದ್ದ ಸತ್ಯವಂತನಾಗಿದ್ದ. ನೋಹನು ತನ್ನ ಕಾಲದ ಜನರ ನಡುವೆ ವಿಭಿನ್ನನಾಗಿದ್ದ. ಇತರರು ಪಾಪದಲ್ಲಿ ಮುಳುಗಿದ್ದಾಗ ನೋಹನು ದೇವರನ್ನು ಭಯಪಟ್ಟು ಪ್ರಾರ್ಥನೆಗಳಲ್ಲಿ ನಿರತರಾಗಿದ್ದ. ಈ ನಿಷ್ಠೆಗಾಗಿ ದೇವರು ನೋಹನನ್ನು ಆಯ್ಕೆ ಮಾಡಿದರು. ದೇವರು ನೋಹನಿಗೆ ತಿಳಿಸಿದರು, ನೋಹ, ನಾನು ಭೂಮಿಯನ್ನು ಒಂದು ಮಹಾಪ್ರವಾಹದಿಂದ ನಾಶಮಾಡಲಿದ್ದೇನೆ. ನೀನು ಒಂದು ದೊಡ್ಡ ಹಡಗು, ಆರ್ಕ್ ನಿರ್ಮಿಸಬೇಕು. ನಾನು ಹೇಳುವ ಗಾತ್ರದಲ್ಲಿ ಅದನ್ನು ನಿರ್ಮಿಸು. ಈ ಹಡಗು ನಿನ್ನ ಕುಟುಂಬಕ್ಕೆ ಮತ್ತು ಪ್ರಾಣಿಗಳಿಗೆ ರಕ್ಷಣೆ ನೀಡುವುದು. ದೇವರು ನೋಹನಿಗೆ ಈ ಹಡಗಿನ ವಿವರಣೆ ಕೊಟ್ಟರು. ಉದ್ದ ಮುನ್ನೂರ ಹಾತಿಗಳು, ಅಗಲ ಐವತ್ತು ಹಾತಿಗಳು, ಎತ್ತರ ಮೂವತ್ತು ಹಾತಿಗಳು. ಇದು ಸುಮಾರು ಒಂದು ಹಂಡ್ರೆಡ್ ಮೂವತ್ತೈದು ಮೀಟರ್ ಉದ್ದ, ಒಂದು ನೌಕೆಗಿಂತಲೂ ದೊಡ್ಡದಾಗಿತ್ತು. ದೇವರು ಹೇಳಿದರು, ಈ ಹಡಗನ್ನು ತೀಳು ಮರದಿಂದ ನಿರ್ಮಿಸು, ಒಳಗೆ ಕೋಣೆಗಳನ್ನು ಮಾಡು, ಪಿಚ್ ಎಣ್ಣೆಯಿಂದ ಹಡಗಿನ ಒಳಭಾಗ ಮತ್ತು ಹೊರಭಾಗವನ್ನು ಲೇಪಿಸು. ನೋಹನು ಇಡೀ ಹಡಗನ್ನು ದೇವರ ಆದೇಶದಂತೆ ತಯಾರಿಸಿದನು. ಈ ಕೆಲಸವು ವರ್ಷಗಳ ಕಾಲ ತೆಗೆದುಕೊಂಡಿತು. ದೇವರು ನೋಹನಿಗೆ ಮತ್ತೊಂದು ಮಹತ್ವದ ಆದೇಶ ಕೊಟ್ಟರು. ಪ್ರಿಯ ಎಲ್ಲಾ ಪ್ರಾಣಿಗಳಿಂದ ಪ್ರತಿಯೊಂದು ಜಾತಿಯ ಹಡಗಿನೊಳಗೆ ಒಂದು ಜೋಡಿ, ಗಂಡು ಮತ್ತು ಹೆಣ್ಣು ಕರೆದುಕೊಂಡು ಬಾ. ನೋಹನು ತನ್ನ ಮೂರು ಮಕ್ಕಳಾದ ಶೇಮ್, ಹಾಮ್ ಮತ್ತು ಯಾಫೆತ್ ಹಾಗೂ ಅವರ ಹೆಂಡತಿಗಳು ತನ್ನ ಪತ್ನಿಯ ಜೊತೆಗೆ ಈ ಪ್ರಾಣಿಗಳನ್ನು ಹಡಗಿಗೆ ಕರೆದುಕೊಂಡು ಬಂತು. ಪ್ರಾಣಿ ಜೋಡಿಗಳು ಸಿಂಹ, ಯಾನೆ, ಹಕ್ಕಿಗಳು, ಹಾವುಗಳು, ಹಂದಿಗಳು, ಎಲೆಗಳು, ಕುರಿಗಳು ಎಲ್ಲವೂ ದೇವರ ಆಜ್ಞೆಗೆ ಅನುಸಾರವಾಗಿ ಬಂದವು. ಪ್ರಾಣಿಗಳಿಗೂ ಆಹಾರವನ್ನು ತಯಾರಿಸಿ ಹಡಗಿನಲ್ಲಿ ಇಟ್ಟರು. ಹಡಗು ತಯಾರಾದ ಮೇಲೆ ದೇವರು ನೋಹನನ್ನು ಮತ್ತು ಅವನ ಕುಟುಂಬವನ್ನು ಹಡಗಿಗೆ ಕರೆಯಿದರು. ಎಲ್ಲರೂ ಒಳಗೆ ಹೋಗಿದ ಬಳಿಕ ದೇವರು ಸ್ವತಃ ಹಡಗನ್ನು ಮುಚ್ಚಿದರು. ಆಮೇಲೆ ಏನಾಯಿತು? ಭೀಕರ ಮಳೆಯ ಸುರಿಮಳೆ ಆರಂಭವಾಯಿತು. ನಲವತ್ತು ದಿನಗಳು ಮತ್ತು ನಲವತ್ತು ರಾತ್ರಿಗಳು. ಭೂಮಿಯ ಎಲ್ಲಾ ಕಡೆಯಿಂದ ನೀರು ಉಕ್ಕಿ ಹೊರಬರಲಾರಂಭಿಸಿತು. ಆಕಾಶದಿಂದ ಮೋಡದ ತುಂಡುಗಳು ಬಿದ್ದು ನೀರು ಸುರಿಯಿತು. ನದಿಗಳು, ಸರೋವರಗಳು, ಬೆಟ್ಟಗಳು, ಮರಗಳು ಎಲ್ಲವೂ ನೀರಿನಲ್ಲಿ ಮುಳುಗಿದವು. ಎಲ್ಲಾ ಜೀವಿಗಳು, ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು ಅಳಿದು ಹೋದರು. ಆಗ್ನೇಯ ಗಾಳಿಯಲ್ಲಿ ಕಡುಬುಸು ಮಳೆ, ನದಿಗಳ ಹರಿವು ಹಾಗೂ ಸಮುದ್ರದ ಅಲೆಗಳ ಮಿಷನ್ ಭೂಮಿಯನ್ನು ಸಂಪೂರ್ಣವಾಗಿ ಮುಚ್ಚಿದವು.
ಏಕೆಂದರೆ ದೇವರು ಭೂಮಿಯನ್ನು ಶುದ್ಧೀಕರಿಸಲು ಬಯಸಿದರು. ಆ ಸಮಯದಲ್ಲಿ ನೋಹನ ಹಡಗು ಮಾತ್ರ ನೀರಿನ ಮೇಲಾಗಿ ತೇಲುತ್ತಿದ್ದದು. ಅದು ದೇವರ ರಕ್ಷಣೆಯಲ್ಲಿ ಇತ್ತು. ಬಹುದಿನಗಳ ನಂತರ ಮಳೆ ನಿಂತಿತು. ಭೂಮಿಯ ಮೇಲೆ ಹರಡಿದ್ದ ನೀರು ನಿಧಾನವಾಗಿ ಇಳಿಯತೊಡಗಿತು. ಹಡಗು ಒಂದು ಬೆಟ್ಟದ ಮೇಲೆ ನಿಲ್ಲಿತು. ಅದನ್ನು ಅರಾರಾತ್ ಬೆಟ್ಟ ಎಂದು ಕರೆಯುತ್ತಾರೆ. ನೋಹನು ಹೊರಗೆ ನೀರಿನ ಮಟ್ಟ ಎಷ್ಟು ಇಳಿದಿದೆ ಎಂಬುದನ್ನು ತಿಳಿಯಲು ಕೆಲವು ಹಕ್ಕಿಗಳನ್ನು ಹೊರಗೆ ಬಿಡುತ್ತಿದ್ದ. ಮೊದಲು ಒಂದು ಕೆಕ್ಕೆ, ಅದು ಹಿಂತಿರುಗಲಿಲ್ಲ. ನಂತರ ಪಾರಿವಾಳ, ಅದು ಬರಿಯ ಕೈಯಿಂದ ಹಿಂತಿರುಗಿತು. ಮೂರನೇ ಬಾರಿಗೆ ಪಾರಿವಾಳ ಹಿಂತಿರುಗಿದಾಗ ಅದರ ಬಿಲಿನಲ್ಲಿ ಒಂದು ಹಸಿರು ಒಲಿವ್ ಎಲೆ ಇತ್ತು. ಇದು ದೇವರಿಂದ ಶಾಂತಿಯ ಸಂಕೇತ. ನೋಹನು ತಿಳಿದನು, ಇದೀಗ ಭೂಮಿ ಮತ್ತೆ ಜೀವಿಸಲು ಸಿದ್ಧವಾಗಿದೆ. ದೇವರ ಒಡಂಬಡಿಕೆ. ನೋಹನು ದೇವರಿಗೆ ಧನ್ಯವಾದವಾಗಿ ಒಂದು ಬಲಿ ವೇದಿಕೆಯನ್ನು ಕಟ್ಟಿದನು ಮತ್ತು ಹೋಮಬಲಿಯನ್ನು ಅರ್ಪಿಸಿದನು. ದೇವರು ಆ ಬಲಿಯನ್ನು ಸರ್ವೋತ್ತಮ ವಾಸನೆಯಾಗಿ ಸ್ವೀಕರಿಸಿದರು. ಅವರು ನೋಹನಿಗೆ ಒಂದು ವಚನ ಕೊಟ್ಟರು, ಇನ್ನು ಭೂಮಿಯನ್ನು ನಾನು ಪ್ರವಾಹದಿಂದ ನಾಶ ಮಾಡುವುದಿಲ್ಲ, ವರುಷಧಾರೆ, ಬೆಳೆಹಣ್ಣು ದಿನರಾತ್ರಿ ಎಂದಿಗೂ ನಿಲ್ಲುವುದಿಲ್ಲ. ಈ ವಾಗ್ದಾನಕ್ಕೆ ಸಂಕೇತವಾಗಿ ದೇವರು ಆಕಾಶದಲ್ಲಿ ಬಿಳಿ ನುಡಿ ರೈನ್ಬೋ ಅನ್ನು ಇರಿಸಿದರು. ಅವರು ಹೇಳಿದರು, ಈ ಬಿಳಿ ನುಡಿ ನನ್ನ ಹಾಗೂ ಮಾನವಕುಲದ ನಡುವಿನ ಒಡಂಬಡಿಕೆಯ ಸಂಕೇತವಾಗಿದೆ. ಧರ್ಮನಿಷ್ಠೆ ದೇವರ ಕೃಪೆಗೆ ಕಾರಣವಾಗುತ್ತದೆ. ದೇವರು ನ್ಯಾಯಮೂರ್ತಿ, ಪಾಪವನ್ನು ಶಿಕ್ಷಿಸುತ್ತಾರೆ, ಆದರೆ ನೀತಿವಂತರನ್ನು ಉಳಿಸುತ್ತಾರೆ. ದೇವರು ನಿಷ್ಠರಾಗಿರುವವರು, ಅವರು ಮಾತು ಕೊಟ್ಟರೆ ಅದನ್ನು ಕೈಗೊಳ್ಳುತ್ತಾರೆ. ಬಿಳಿ ನುಡಿ ನಮ್ಮಲ್ಲಿ ದೇವರ ಶಾಂತಿ ಮತ್ತು ಭರವಸೆಗೂ ಚಿಹ್ನೆ.